ಸ್ನೇಹಿತರೆ, ಇಂದು ಶ್ರಾವಣ ಶನಿವಾರ. ಈ ದಿನ ಸಾಯಂಕಾಲ ಐದರಿಂದ ಆರು ಗಂಟೆಯ ಒಳಗಡೆ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುವನ್ನು ಚೆಲ್ಲಿ. ತುಳಸಿ ಗಿಡದ ಬುಡದಲ್ಲಿ ಪದಾರ್ಥವನ್ನು ನಾವು ಚೆಲ್ಲೋದ್ರಿಂದ ಅಖಂಡ ರಾಜಯೋಗ ಲಭಿಸುತ್ತೆ, ಹಣಕಾಸು ವೃದ್ಧಿಯಾಗತ್ತೆ, ಕಷ್ಟಗಳು ದೂರವಾಗತ್ತೆ, ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಲಭಿಸುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ. ತುಳಸಿ ಅನ್ನೋದು ಆರೋಗ್ಯವರ್ಧಕ. ಯಾವ ಮನೆಯಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ಅನಾರೋಗ್ಯ ಸಮಸ್ಯೆಗಳಿರೋದಿಲ್ಲ, ಕಷ್ಟಗಳಿರೋದಿಲ್ಲ, ಆ ಮನೆಗೆ ಯಾವುದೇ ರೀತಿಯ ನೆಗೆಟಿವಿಟಿ ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಎಲ್ಲವನ್ನು ಕಾಯುವಂತಹ ಶಕ್ತಿ ತುಳಸಿ ಗಿಡಕ್ಕಿದೆ. ಲಕ್ಷ್ಮೀನಾರಾಯಣರು ಸಮೇತವಾಗಿ ಆ ಮನೆಗೆ ಬಂದು ಕುಳಿತು ಅದೃಷ್ಟವನ್ನು ತಂದು ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಮನೆಯಲ್ಲೂ ಕೂಡ ತುಳಸಿ ಇರಬೇಕು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಇಂತಹ ಒಂದು ತುಳಸಿ ಗಿಡದ ಬುಡದಲ್ಲಿ ಈ ದಿನ ಸಾಯಂಕಾಲ ಐದರಿಂದ ಆರು ಗಂಟೆ ಒಳಗಡೆ ಈ ಪದಾರ್ಥವನ್ನು ನೀವು ಹಾಕ್ಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಅದೃಷ್ಟವೇ ಬದಲಾಗತ್ತೆ, ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ಉಂಟಾಗತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ. ಎಷ್ಟೇ ಸಾಲ ಮಾಡಿರಿ, ಏನೇ ಒಂದು ಕಷ್ಟ ಇದ್ರೂ ಕೂಡ ಆ ಕಷ್ಟವೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಪರಿಹಾರ ನಿಮಗೆ ಖಂಡಿತ ಒಳಿತನ್ನ ತಂದುಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ಮನುಷ್ಯನಲ್ಲೂ ಕೂಡ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಒಂದಷ್ಟು ಜನರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಒಂದಷ್ಟು ಜನರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಎಷ್ಟೇ ಹಣ ಇದ್ರೂ ಕೂಡ ನೆಮ್ಮದಿ ಶಾಂತಿ ಇರೋದಿಲ್ಲ, ಕುಟುಂಬದಲ್ಲಿ ಕಲಹಗಳಿರುತ್ತೆ, ದಾಂಪತ್ಯ ಜೀವನದಲ್ಲಿ ಆರೋಗ್ಯವಾಗಿರೋಲ್ಲ, ಅಂದರೆ ದಾಂಪತ್ಯ ಜೀವನ ಚೆನ್ನಾಗಿರಲ್ಲ. ಮನುಷ್ಯನಿಗೆ ಶ್ರೀಮಂತಿಕೆ ಬರಬೇಕು ಅಂದರೆ ಬರೀ ಹಣಕಾಸಿಂದ ಮಾತ್ರ ಅಲ್ಲ ಸ್ನೇಹಿತರೆ, ಅದ್ರ ಜೊತೆಗೆ ಆರೋಗ್ಯ ಇರಬೇಕು. ಆರೋಗ್ಯವಂತರು ಕೂಡ ಶ್ರೀಮಂತರೇ, ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರುವಂಥವ್ರು ಕೂಡ ಶ್ರೀಮಂತರೇ. ಎಲ್ಲ ರೀತಿಯ ಸುಖ ಸಂಪತ್ತು ಇದ್ದರೆ ಮಾತ್ರ ಆ ವ್ಯಕ್ತಿ ಶ್ರೀಮಂತ ಅಂತ ಅನಿಸ್ಕೋತಾನೆ. ಹೀಗಿರ್ಬೇಕಾದ್ರೆ ಎಲ್ಲ ರೀತಿಯ ಸುಖ ಸಂತೋಷ ಸಮೃದ್ಧಿ ಆ ಮನೆಯಲ್ಲಿ ಇರಬೇಕು ಅಂದರೆ ತುಳಸಿ ಗಿಡವನ್ನು ಪ್ರತಿನಿತ್ಯ ಪೂಜಿಸ್ಬೇಕು. ಹಾಗೆ ತುಳಸಿ ಗಿಡಕ್ಕೆ ಈ ಪ್ರತ್ಯೇಕವಾದಂಥ ವಸ್ತುವನ್ನು ಹಾಕ್ಕೊಳ್ಬೇಕು ಅಂತಲೇ ಹೇಳ್ತಾರೆ. ಯಾಕಂದರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ತುಳಸಿಗೆ ಅಂತಹ ಒಂದು ಪ್ರಾಮುಖ್ಯತೆ ಇದೆ. ಯಾವ ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಇರುತ್ತೋ ಆ ಮನೆಗೆ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಪ್ರವೇಶವಾಗುವುದರ ಜೊತೆಗೆ ದೇವಾನುದೇವತೆಗಳು ಪ್ರವೇಶಿಸ್ತಾರೆ. ಲಕ್ಷ್ಮಿ ಸದಾಕಾಲ ಆ ಮನೆಯಲ್ಲಿ ಇರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿನಿತ್ಯ ಮನೆಯ ಹೆಣ್ ಹೆಣ್ಣು ಮಕ್ಕಳು ಸುಮಂಗಲಿಯರು ತುಳಸಿ ಪೂಜೆಯನ್ನು ಮಾಡಬೇಕು ಅಂತಲೇ ಹೇಳ್ತಾರೆ. ತುಳಸಿ ಪೂಜೆ ಮಾಡೋದ್ರಿಂದ ವಿವಾಹ ಭಾಗ್ಯಗಳು ಬರೋದು ಬರುವಂಥವ್ರಿಗೆ, ಅಂದರೆ ವಿವಾಹ ಭಾಗ್ಯ ಇಲ್ಲದಂಥವ್ರು ವಿವಾಹ ಭಾಗ್ಯ ಲಭಿಸುತ್ತೆ. ಹಾಗೆ ವಿವಾಹ ಆಗಿರುವಂಥವ್ರಿಗೆ ಗಂಡನ ಒಂದು ಸಂಪಾದನೆ ಹೆಚ್ಚಾಗುತ್ತೆ, ಆಯಸ್ಸು ಹೆಚ್ಚಾಗುತ್ತೆ, ಹಾಗೆ ಮಕ್ಕಳಿಲ್ದವ್ರಿಗೆ ಮಕ್ಕಳ ಭಾಗ್ಯ ಕೂಡ ಲಭಿಸುತ್ತೆ. ಒಟ್ಟಾರೆಯಾಗಿ ಏನೇ ನಿಮ್ಮ ಇಷ್ಟಾರ್ಥಗಳಿರ್ಬೋದು ಸ್ನೇಹಿತರೆ, ಆ ಇಷ್ಟಾರ್ಥಗಳನ್ನು ಪರಿಪೂರ್ಣವಾಗಿಸ್ಕೊಳ್ಬೇಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ತುಂಬಿ ತುಳುಕ್ಬೇಕು ಅಂದರೆ ತುಳಸಿಗೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಶ್ರಾವಣ ಮಾಸ ಅಂದರೆ ದೈವಿಕ ಮಾಸ ಸ್ನೇಹಿತರೆ. ಅದರಲ್ಲೂ ಶ್ರಾವಣ ಶನಿವಾರ ಅಂದರೆ ವಿಶೇಷವಾಗಿ ನಾವು ಪೂಜಿಸ್ತೀವಿ, ವಿಷ್ಣುವನ್ನ ಆರಾಧಿಸ್ತೀವಿ, ವೆಂಕಟೇಶ್ವರನಿಗೆ ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನ ಕೂಡ ಮಾಡ್ಕೋತೀವಿ ಸ್ನೇಹಿತರೆ. ಈ ದಿನ ತಪ್ಪದೆ ವೆಂಕಟೇಶ್ವರ ಸ್ವಾಮಿಗೆ ಅಥವಾ ವಿಷ್ಣುವಿನ ಫೋಟೋ ಇದ್ರೆ ಒಂದೇ ಒಂದು ತುಳಸಿ ದಳವಾಗ್ಲಿ ಸ್ನೇಹಿತರೆ ಈ ದಿನ ನೀವು ಇಡಬೇಕಾಗುತ್ತೆ. ಅದು ಇಟ್ರಿ ಅಂದರೆ ಖಂಡಿತ ವೆಂಕಟೇಶ್ವರ ಸ್ವಾಮಿ ವಿಷ್ಣು ನಿಮಗೆ ಅಷ್ಟೈಶ್ವರ್ಯವನ್ನ ಕರುಣಿಸ್ತಾರೆ ಸ್ನೇಹಿತರೆ. ಒಂದಷ್ಟು ನಿಯಮಾವಳಿಗಳನ್ನ ಈ ದಿನ ಅನುಸರಿಸಬೇಕಾಗುತ್ತೆ. ಈ ದಿನ ಮಾಂಸಾಹಾರ ನಿಷಿದ್ಧ. ಮನೆಯನ್ನ ಶುಭ್ರವಾಗಿಟ್ಕೊಳ್ಳಿ, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ರಂಗೋಲಿಯನ್ನ ಇಟ್ಕೊಳ್ಳಿ. ಇನ್ನು ಶ್ರಾವಣ ಮಾಸ, ಶ್ರಾವಣ ಶನಿವಾರ ಅಂದರೆ ವಿಶೇಷವಾದಂಥ ದೀಪಾರಾಧನೆಯನ್ನ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಮನೆಗೆ ಸ್ವಲ್ಪ ಅರಿಶಿಣ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರವಾಗಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ವಿಷ್ಣುವಿಂದಾಗಲಿ ಅಥವಾ ನಾರಾಯಣನ ಫೋಟೋ ಇದ್ದರೆ ಚೆನ್ನಾಗಿ ಅದನ್ನು ಒರೆಸ್ಕೊಂಡು ಅರಿಶಿಣ ಕುಂಕುಮ ಗಂಧದ ಬೊಟ್ಟುಗಳನ್ನು ಇಟ್ಟು ವಿಷ್ಣುವಿಗೆ ಇಷ್ಟವಾದಂತಹ ಯಾವುದಾದ್ರೂ ಒಂದು ಉಶ್ ಪುಷ್ಪ ಆಗಿರ್ಬೋದು. ಅಂದರೆ ದಾಸವಾಳದ ಹೂವು ತುಂಬ ಇಷ್ಟ ಆಗುತ್ತೆ, ಕೆಂಪು ಬಣ್ಣದ ಹೂವು ತುಂಬ ಇಷ್ಟ ಆಗುತ್ತೆ. ಯಾವುದೇ ಒಂದು ಪುಷ್ಪ ಆಗಿರ್ಬೋದು ವೆಂಕಟೇಶ್ವರ ಸ್ವಾಮಿಗೆ ಮತ್ತು ವಿಷ್ಣುವಿನ ಫೋಟೋ ಇದ್ದರೆ ಅದಕ್ಕೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಆದರೆ ಯಾವುದೇ ಒಂದು ಹೂ ಹೂವನ್ನು ಇಟ್ಟರು ಕೂಡ ಒಂದು ದಳವಾಗಲಿ ನೀವು ತುಳಸಿಯನ್ನು ಇಟ್ಟು ವೆಂಕಟೇಶ್ವರ ಸ್ವಾಮಿಗೆ ಪ್ರತ್ಯೇಕ ದೀಪಾರಾಧನೆ ಮಾಡಿದರೆ ಅದೃಷ್ಟ ಬರುತ್ತೆ. ಈ ದಿನ ತಂಬಿಟ್ಟಿನ ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ತಂಬಿಟ್ಟಿನ ದೀಪಾರಾಧನೆ ನೀವು ಮಾಡ್ಕೊಂಡ್ರಿ ಅಂದರೆ ನಿಮಗೆ ತುಂಬ ದಿನದಿಂದ ಕಷ್ಟ ಅನುಭವಿಸ್ತಾ ಇದ್ದೀರಾ, ನಿಮಗೆ ಈಡೇರದ ಆಸೆಗಳಿದೆ, ಆ ಆಸೆಗಳನ್ನು ಈಡೇರಿಸ್ಕೊಳ್ಬೇಕು, ಅದೃಷ್ಟವನ್ನು ತಂದುಕೊಳ್ಬೇಕು. ವಿಪರೀತ ಬಡತನ, ವಿಪರೀತ ಹಿಂಸೆ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಹಣಕಾಸಲ್ಲಿ ವೃದ್ಧಿ ಇಲ್ಲ, ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂದರೆ ತಂಬಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ತಂಬಿಟ್ಟಿನ ದೀಪಾರಾಧನೆ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಬೆಲ್ಲದ ನೀರು, ಚಿಟಿಕೆ ಅರಿಶಿನವನ್ನು ಹಾಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸ್ಕೊಂಡು ಒಂದು ದೀಪ ಅಥವಾ ಎರಡು ದೀಪ, ಒಂದು ದೀಪವನ್ನು ಕೂಡ ಮಾಡ್ಕೊಳ್ಬೋದು ಅಥವಾ ಜೋಡಿ ದೀಪವನ್ನು ಮಾಡಿಕೊಂಡು ಜೋಡಿ ಬತ್ತಿಗಳನ್ನು ಕೂಡ ಹಾಕ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ. ಆ ದೀಪಕ್ಕೆ ಸ್ವಲ್ಪ ಅಲಂಕಾರ ಹೂವಿನಿಂದ ಅಲಂಕರಿಸ್ಕೊಂಡು ಸಂಕಲ್ಪಪೂರ್ವಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಅದೃಷ್ಟವನ್ನು ತಂದುಕೊಳ್ತೀರಾ. ಅದೇ ರೀತಿಯಲ್ಲಿ ಈ ದಿನ ಸಾಯಂಕಾಲ ತುಳಸಿ ಗಿಡದ ಬುಡದಲ್ಲಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಥಾ ಪ್ರಕಾರ ಸಾಯಂಕಾಲ ದೀಪಾರಾಧನೆ ಮಾಡ್ತೀರಾ ಅಲ್ವಾ ಸ್ನೇಹಿತರೆ, ಅದೇ ರೀತಿಯಲ್ಲಿ ತುಳಸಿ ಗಿಡದ ಬುಡದಲ್ಲೂ ಕೂಡ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ತುಪ್ಪದಿಂದ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಖಂಡಿತ ತುಂಬಾನೇ ಒಳ್ಳೆಯದಾಗುತ್ತೆ. ತುಪ್ಪ ಇಲ್ಲ ಅಂದರೆ ಎಳ್ಳೆಣ್ಣೆಯಿಂದ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಅನಂತರವಾಗಿ ಸ್ವಲ್ಪ ಹಾಲನ್ನು ತೆಗೆದುಕೊಳ್ಳಿ. ಹಾಲಿಗೆ ಸ್ವಲ್ಪ ಚಿಟಿಕೆ ಅರಿಶಿನ, ಚಿಟಿಕೆ ಏಲಕ್ಕಿ ಪೌಡರ್, ಹಾಗೆಯೇ ಎರಡು ಲವಂಗ ಇಷ್ಟನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಲು, ಚಿಟಿಕೆ ಅರಿಶಿನ, ಚಿಟಿಕೆ ಏಲಕ್ಕಿ ಪೌಡರ್ ಅಥವಾ ಏಲಕ್ಕಿಯನ್ನು ಹಾಕ್ಕೊಳ್ಬೋದು ಒಂದು, ಅಥವಾ ಏಲಕ್ಕಿನ ಹಾಕೊಂಡು ಅದ್ರ ಜೊತೆಗೆ ಎರಡು ಲವಂಗ ಇಷ್ಟನ್ನು ಹಾಕೊಳ್ಳಿ ಸ್ನೇಹಿತರೆ. ಇಷ್ಟನ್ನು ಹಾಕೊಂಡ್ಬಿಟ್ಟು ಆ ಹಾಲನ್ನು ತೆಗೆದ್ಬಿಟ್ಟು ತುಳಸಿ ಗಿಡದ ಬುಡದಲ್ಲಿ ನಿಮ್ಮ ಇಷ್ಟಾರ್ಥವನ್ನು ಹೇಳ್ಕೊಂಡು ಹಾಕ್ಬೇಕು. ಮೂರು ಸತಿ ಹಾಕಬೇಕು. ನೀವು ಮೂರು ಸತಿ ಹಾಕೋಷ್ಟು ಹಾಲನ್ನು ತೆಗೆದುಕೊಳ್ಳಿ. ಒಂದು ಲೋಟ, ಚಿಕ್ಕ ಒಂದು ಟೀ ಗ್ಲಾಸ್ ಅಷ್ಟು ಲೋಟದಲ್ಲಿ ಹಾಲನ್ನ ತೆಕ್ಕೊಳ್ಳಿ. ಹಸಿ ಹಾಲಾಗಿರಲಿ, ಕಾಯಿಸಿರುವಂಥ ಹಾಲನ್ನು ಇದರಲ್ಲಿ ಉಪಯೋಗಿಸ್ಕೊಳ್ಳೋ ಹಾಗಿಲ್ಲ. ಈ ಸ್ವಲ್ಪ ಹಾಲನ್ನು, ಹಾಲಿಗೆ ಅರಿಶಿನ ಮತ್ತು ಎರಡು ಏಲಕ್ಕಿ, ಎರಡು ಲವಂಗವನ್ನು ಹಾಕ್ಕೊಂಡು ತುಳಸಿ ಗಿಡದ ಬುಡದಲ್ಲಿ ಹಾಕೊಳ್ಳಿ ಸ್ನೇಹಿತರೆ. ಮೂರು ಬಾರಿ ಹಾಕ್ಕೊಳ್ಬೇಕು. ಮೂರು ಸತಿ ನಿಮ್ಮ ಇಷ್ಟಾರ್ಥ ಹೇಳ್ಕೊಂಡು ಮೂರು ಬಾರಿ ನೀವು ಆ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಅನಂತರವಾಗಿ ದೀಪಾರಾಧನೆ, ತುಳಸಿ ಗಿಡದ ಬುಡದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ನೀವು ತುಳಸಿ ದೇವಿಗೆ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕು. ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀನಾರಾಯಣ ಯಾವುದೇ ಫೋಟೋ ಇದ್ರೂ ಕೂಡ ಆ ಒಂದು ದೇವರಿಗೂ ಕೂಡ ನೀವು ಈ ದಿನ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬ ದಿನದಿಂದ ನೀವು ಆಸೆ ಪಟ್ಟಿರುವಂತಹ ಆಸೆಗಳು ಈಡೇರಿಸ್ಕೊಳ್ಬೇಕು ಅಂದರೆ ಪಚ್ಚೆ ಕರ್ಪೂರದ ಆರತಿ, ಅದರಲ್ಲೂ ಶ್ರಾವಣ ಶನಿವಾರದ ದಿನ ಮಾಡ್ಕೊಂಡ್ರಿ ಅಂದರೆ ಅದೃಷ್ಟ ಕಂಡುಕೊಳ್ತೀರಾ, ಒಳಿತನ್ನ ಕಂಡುಕೊಳ್ತೀರಾ. ಹಾಗಾಗಿ ಈ ಪ್ರಕಾರದಲ್ಲಿ ಪಚ್ಚೆ ಕರ್ಪೂರದಂತ ಆರತಿಯನ್ನ ಮಾಡ್ಕೊಳ್ಳಿ. ಹಾಗೆ ಈ ಪಚ್ಚೆ ಕರ್ಪೂರವನ್ನ ಕೂಡ ನೀವು ತುಳಸಿ ಗಿಡದ ಬುಡದಲ್ಲಿ, ಅಂದರೆ ಈ ಹಾಲಿನ ಜೊತೆ ಸ್ವಲ್ಪ ಸೇರಿಸ್ಬಿಟ್ಟು ನೀವು ಹಾಕ್ಕೊಳ್ಬೋದು. ತುಳ ಅಥವಾ ತುಳಸಿ ಗಿಡದ ಏನಿದೆ ಪೂಜೆ ಮಾಡಿದ ನಂತರ ಸ್ವಲ್ಪ ಪಚ್ಚೆ ಕರ್ಪೂರದ ಆರತಿ ಮಾಡಿಬಿಟ್ಟು ಐದು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸು ತಾಯಿ, ನಮ್ಮ ಮನೆಗೆ ಅದೃಷ್ಟವನ್ನು ತಂದುಕೊಡು, ಲಕ್ಷ್ಮೀನಾರಾಯಣರ ಸಮೇತವಾಗಿ ನಮ್ಮ ಮನೆಗೆ ಬಂದು ಕುಳಿತು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡು ತಾಯಿ ಅಂತ ಹೇಳ್ಕೊಂಬಿಟ್ಟು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬ ಸಿಂಪಲ್ಲು, ಬಟ್ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನೀವು. ಯಾಕಂದರೆ ಈ ಹಾಲು ಮತ್ತು ಈ ಅರಿಶಿಣ, ಈ ಲವಂಗ, ಏಲಕ್ಕಿ ಇದೆಲ್ಲವೂ ಕೂಡ ಲಕ್ಷ್ಮಿಯನ್ನು ಆಕರ್ಷಿಸುವಂಥದ್ದು. ತುಳಸಿ ದೇವಿಯನ್ನು ಸಂತೃಪ್ತಗೊಳಿಸ್ತೀವಿ. ಸಾಯಂಕಾಲ ಆರು ಗಂಟೆ ನಂತರ ಮಾತ್ರ ಮಾಡ್ಕೊಳ್ಬೇಡಿ. ಆರು ಗಂಟೆ ನಂತರ ನೀರನ್ನಾಗಲಿ ಅಥವಾ ಹಾಲನ್ನಾಗಲಿ ಯಾವುದೇ ಒಂದು ಪದಾರ್ಥವಾಗಲಿ ತುಳಸಿ ಗಿಡಕ್ಕೆ ಹಾಕಬಾರ್ದು. ಆರು ಗಂಟೆ ಒಳಗಡೆನೆ ನೀವು ಇಷ್ಟೆಲ್ಲ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡ ನಂತರ ಖಂಡಿತ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ಅದೃಷ್ಟವಂತರಾಗ್ತೀರಾ, ಕಷ್ಟಗಳು ದೂರವಾಗುತ್ತೆ, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಇದೇ ಪ್ರಕಾರವಾಗಿ ಶ್ರಾವಣ ಶನಿವಾರದ ದಿನ ಮಾಡ್ಕೊಳ್ತಾ ಬನ್ನಿ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರಕಾಲ ನೆಲೆಯೂರಿ ಕೂತ್ಕೋತಾಳೆ, ಪಟ್ಟವೇರಿ ಕುಳಿತುಕೊಂಡು ಅದೃಷ್ಟವನ್ನು ತಂದು ಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.